ಸರ್, ಈ ಕಡೆ.
ತೊಂದರೆ ಇಲ್ಲಂತಹ ಮೊದಲು ಗಣಪತಿಯ ಪ್ರಾರ್ಥನೆ ಮಾಡಿ ಎಲ್ಲ ಚಾಮುಂಡೇಶ್ವರಿಗೆ ಭಾರ ಹಾಕಿ ನಾನು ಪೂಜೆ ಮಾಡೋದು. ಆನೆ ಕಾಲ್ ಕೆಲ ನೋಡಿ, ಆನೆ ಕಾಲು ತೊಳೆದು ಎಲ್ಲ ಮಾಡೋದಕ್ಕೆ ಕಾರಣ ಅದಕ್ಕೆಲ್ಲ ಶಕ್ತಿ ಕೊಡೋಳೆ ಆ ತಾಯಿ ಚಾಮುಂಡೇಶ್ವರಿ. ಅವಳ ತಾಯಿಯ ಮಡಿಲಲ್ಲಿ ನಾವು ನಮ್ಮ ಮಕ್ಕಳನ್ನ ಹೆಂಗ್ ನೋಡ್ಕೋತಾಳೆ, ಅದಕ್ಕಿಂತ ಚೆನ್ನಾಗಿ ಮೈಸೂರು ಹುಟ್ಟಿರೋರನ್ನ ಇನ್ನೂ ಚೆನ್ನಾಗಿ ನೋಡ್ಕೋತಿದ್ದಾಳೆ ಆ ತಾಯಿ. ಆ ತಾಯಿಗೆ ಸದಾ ನಾವು ಚಿರಋಣಿ ಆಗಿರ್ತೀನಿ. ಹಾಗೂ ಈ ಒಂದು ಪೂಜಾ ಕಾರ್ಯಕ್ರಮಗಳಿಗೆ ಅರಣ್ಯ ಇಲಾಖೆಯವರು, ಸರ್ಕಾರ ಹಾಗೂ ರಾಜಮಾತೆಯವರು ಹಾಗೂ ಎಲ್ಲ ಮೈಸೂರು ಜನ ಎಲ್ಲರೂ ಸಹ ನನಗೆ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರ ಸಹಕಾರ ಮತ್ತು ಎಲ್ಲರ ಆಶೀರ್ವಾದದಿಂದ ಈ ಒಂದು ದೇವರಿಗೆ ಅಳಿಲು ಸೇವೆ ತಲುಪಿಸ್ತಾ ಇದ್ದೀನಿ. ನನ್ನ ಆಸೆ ಏನಂದ್ರೆ, ನಮ್ಮ ಹೆಸರಾದಂತಹ ಅರ್ಜುನ ಆನೆ ಎಲ್ಲರಿಗೂ ಸಹ ಒಂದಲ್ಲ ಒಂದಿನ ಒಂದಿನ ಸಾವಿದ್ದೇ ಇರುತ್ತೆ. ಕಾರಣದಿಂದ ನಮ್ಮ ಅರ್ಜುನ ಆನೆ ಸಾಯ್ತು. ಅದಕ್ಕೊಂದು ಸುಂದರವಾದಂತಹ ಒಂದು ಮೈಸೂರಿನ ಅರಮನೆ ಮುಂದೆ ಒಂದು ಸ್ಮಾರಕ ಮಾಡಬೇಕು ಅಂತ ದಯವಿಟ್ಟು ನಾನು ಕೇಳ್ಕೊಳ್ತೀನಿ. ಹಾಗೆ ನಮ್ಮ ಆನೆ ಮಹತ್ವಗಳಿಗೂ ಸಹ ಗೊತ್ತಾಗಬೇಕು. ನಮ್ಮ ಮೈಸೂರಿಗೆ ಬರೋ ಆನೆಗಳ ವಿಷಯ ಗೊತ್ತಾಗಬೇಕು. ದಸರಾ ಅಂದ್ರೆ ಬರೀ ದಸರಾ ಅಲ್ಲ, ಆನೆ ಮೇಲೆ ಅಂಬಾರಿ, ಅಂಬಾರಿ ಒಳಗಡೆ ಚಾಮುಂಡೇಶ್ವರಿ. ಅದು ಎಲ್ಲೂ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ, ಅದು ಮೈಸೂರಲ್ಲಿ ಮಾತ್ರ ಈ ರೀತಿ ನಡೀತಾ ಇದೆ. ದೇವರಿಗೆ ಅಂತ ಕೊಡುವಂತಹ ಬೆಲೆ ಅದು. ಅದು ಮಹಾ ಸೇವೆ ತಾಯಿ ನಡೆಸ್ಕೋತಾ ಇದ್ದಾಳೆ. ಆದ್ರಿಂದ ಈ ಒಂದು ಅಳಿಲು ಸೇವೆ ಮಾಡಕ್ಕೆ ನನಗೆ ಅನುಕೂಲ ಮಾಡಿಕೊಂತಹ ಎಲ್ಲರಿಗೂ ಸಹ ನಾನು ಸದಾ ಚಿರಋಣಿಯಾಗಿರುತ್ತೇನೆ. ಸದಾ ನಿಮ್ಮ ಆಶೀರ್ವಾದ ಆರೈಕೆ ಹಾಗೆ ಇರಲಿ ಅಂತ ಕೇಳಿ ಈ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ಅಥವಾ ದಸರಾ ಕಾರ್ಯಕ್ರಮಕ್ಕೆ ಆನೆಗಳಿಗೆ ಪಾದಪೂಜೆ ಮಾಡಿ ಅಂಬಾರಿಯನ್ನು ದಿನನಿತ್ಯ ನೋಡಿಕೊಳ್ಳುತ್ತಾ ಬರುವ ಮತ್ತು ಅಂಬಾರಿಗೆ ಪೂಜೆಯನ್ನು ನೆರವೇರಿಸುತ್ತಾ ಬರುವ ಪ್ರಹ್ಲಾದ್ ಜೋಶಿ, ಪ್ರಹ್ಲಾದ್ ರಾವ್ ಅವರಿಗೆ ಒಂದು ಮಡಿವಾಳ ಸಮಾಜದಿಂದ ಗೌರವಾನ್ವಿತವಾಗಿ ಸನ್ಮಾನ ಮಾಡಲಾಗಿತ್ತು. ನಮ್ಮ ಮಡಿವಾಳದ ಸಮಾಜದ ಮುಖಂಡರುಗಳೆಲ್ಲರೂ ಸೇರಿ ಅವರಿಗೆ ಒಂದು ಗೌರವ ಸಲ್ಲಿಸಿದೆವು. ಮತ್ತು ಈ ದಿನ ವಿಶೇಷ ಏನಂದರೆ, ಈ ಕಾರ್ಯಕ್ರಮಕ್ಕೆ ನಮ್ಮ ಅಚ್ಚುಮೆಚ್ಚಿನ ಮಹಾಪೌರರಾದ ಅನಂತಣ್ಣವರು ಮತ್ತು ಪುರುಷೋತ್ತಮಣ್ಣವರು ಮತ್ತು ಮೂಡಾ ಮಾಜಿ ಅಧ್ಯಕ್ಷರಾದ ಎಚ್.ವಿ. ರಾಜೀವ್ರವರು ಮತ್ತು OBC ಘಟಕದ ಮೈಸೂರು ಅಧ್ಯಕ್ಷರಾದಂಥ ನಾಗೇಶ್ ಅವರು, ನಗರ ಅಧ್ಯಕ್ಷ ಸವಿತಾ ಸಮಾಜದ ಹರೀಶ್ ರೆಡ್ಡಿಯವರು ಮತ್ತು ಮೈಸೂರು ಭಾಗದ ಎಲ್ಲ ಅಧ್ಯಕ್ಷರುಗಳು ಒಳಗೊಂಡು ಈ ಕಾರ್ಯಕ್ರಮವನ್ನು ನೆರವೇರಿಸಿದ್ದೇವೆ. ನಮಗೆ ಒಂದು ಹೆಮ್ಮೆಯ ವಿಚಾರ ಏನು ಅಂದರೆ, ನಮ್ಮ ಸಮಾಜ ಸಣ್ಣ ಸಣ್ಣ ಸಮಾಜಗಳು ಯಾವತ್ತೂ ಈ ಥರ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡ್ರೆ ನಮಗೂ ಒಂದು ಸ್ವಚ್ಛತೆ ನಾವು ಯಾವಾಗ ಮಾಡ್ತೀವಿ, ಇದೇ ಥರ ನಾವು ಅವ್ರಿಗೆ ಒಂದು ಗೌರವ ಸಲ್ಲಿಸ್ದಂಗೆ ಆಗುತ್ತೆ ಅಂತ ನನ್ನ ಭಾವನೆ. ಯಾವಾಗಲೂ ಪ್ರಹ್ಲಾದ್ ರಾವ್ ಅವರು ಹೇಳ್ತಾ ಇರ್ತಾರೆ, 27 ವರ್ಷದಿಂದ ದಿನನಿತ್ಯ ಗಣೇಶನ ಪೂಜೆ ಮಾಡ್ಕೊಂಡು ಬಂದಿದ್ದೇನೆ. ಮತ್ತು ದಸರಾ ಟೈಮಲ್ಲಿ ಯಾವಾಗಲೂ ನಾನು ಅರಮನೆಯಲ್ಲಿ ಆನೆಗಳನ್ನು ಪೂಜೆ ಮಾಡ್ಕೊಂಡು ದಸರಾಗೆ ಚಾಲನೆ ಕೊಟ್ಟು ಇವತ್ತಿನ ದಿನ ಮುನ್ನಡೀತಿದ್ದೀನಿ. ಅವರಿಗೆ ತುಂಬ ಹೃದಯದ ಸ್ವಾಗತ ಬಯಸ್ತೀನಿ ಮತ್ತು ಚಾಮುಂಡೇಶ್ವರಿ ತಾಯಿ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಅವರಿಗೆ ಯಾವಾಗಲೂ ನಮ್ಮ ಸಮಾಜ ಚಿರಋಣಿಯಾಗಿರ್ತೇವೆ. ಯಾಕೆಂದರೆ ನಾಡ ದೇವತೆ ಚಾಮುಂಡೇಶ್ವರಿ, ಆ ಚಾಮುಂಡೇಶ್ವರಿ ಎಲ್ಲರೂ ಆಶೀರ್ವಾದ ಚಾಮುಂಡೇಶ್ವರಿ ಎಲ್ಲರ ಮೇಲೂ ಇರಬೇಕು ಅನ್ನೋದು ನಮ್ಮ ಆಸೆ. ಮತ್ತು ಮುಂದಿನ ದಿನಗಳಲ್ಲಿ ಇದೇ ಥರ ಯಾರ್ಯಾರು ಒಂದು ಸಾಧನೆ ಮಾಡಿದ್ದಾರೆ ನಮ್ಮ ಮೈಸೂರು ನಗರದ ಚಾಮುಂಡೇಶ್ವರಿ ಒಂದು ದಸರಾಗೆ, ಅವ್ರುಗಳ್ನ ಗುರುತಿಸಿ ನಮ್ಮ ಸಮಾಜ ಅವ್ರಿಗೂ ಒಂದು ಗೌರವ ಸಲ್ಲಿಸಬೇಕು ಅಂತ ಈ ಮುಖಾಂತರ ಕೇಳ್ಕೊಳ್ತೇವೆ. ಉಪಾಧ್ಯಕ್ಷರು.